Siddaramaiah ಸರ್ಕಾರದ ಅತ್ಯಂತ ಪ್ರಭಾವಿ ಸಚಿವರೊಬ್ಬರು ಇದೀಗ ಸರ್ಕಾರ ವಿರುದ್ಧ ಮುನಿಸಿಕೊಂಡು ತಮ್ಮ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಒತ್ತಾಯಿಸಿ ಇದೀಗ ರಾಜೀನಾಮೆ ನೀಡಲು ಮುಂದಾಗಿದ್ದಾರೆ. ಬನ್ನಿ ಸ್ನೇಹಿತರೆ, ಆ ಪ್ರಭಾವಿ ಸಚಿವರು ಯಾರು, ಅವರು ರಾಜೀನಾಮೆ ನೀಡೋದಕ್ಕೆ ಮುಂದಾಗಿರ್ತಕ್ಕಂಥ ಕಾರಣಗಳಾದರೂ ಏನು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ರೀತಿ ನಿಮ್ಮ ಅಭಿಪ್ರಾಯನ ದಯವಿಟ್ಟು ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಹೌದು ಸ್ನೇಹಿತರೆ, ಮೊನ್ನೆ ಮೊನ್ನೆ ಸಣ್ಣದಾಗಿ ಒಂದು ಬಂಡಾಯದ ಕಿಡಿಯನ್ನ ಹೊತ್ತಿಸಿದ್ದಂತಹ ರಾಜ್ಯ ಸರ್ಕಾರದ ಪ್ರಭಾವಿ ಶಾಸಕರು, ದಲಿತ ಮುಖಂಡರು, ಹಾಗೆ ಉತ್ತರ ಕರ್ನಾಟಕದ ಭಾಗದ ಅತ್ಯಂತ ಪ್ರಭಾವಿ ನಾಯಕರಾಗಿರ್ತಕ್ಕಂಥ ಒಬ್ಬ ಶಾಸಕರು, ಸಚಿವರು ಇದೀಗ ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನ ನೀಡ್ತಕ್ಕಂಥ ನಿರ್ಧಾರಕ್ಕೆ ಬಂದಿದ್ದಾರೆ. ತಾವು ಎರಡು ಮೂರು ಬೇಡಿಕೆಗಳನ್ನ ಹೈಕಮಾಂಡ್ನ ಮುಂದಿಟ್ಟು, ನನ್ನ ಈ ಬೇಡಿಕೆಗಳು ಲೋಕಸಭಾ ಚುನಾವಣೆಯ ನಂತರ ಈಡೇರದೆ ಹೋದ್ರೆ ನಾನು ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಬೇಕಾಗುತ್ತೆ. ಈ ಮೂಲಕ ನಾನು ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನ ಸಲ್ಲಿಸಿ ಸರ್ಕಾರದಿಂದ ಹೊರಗೆ ಬರ್ತೇನೆ ಅಂತಕ್ಕಂಥ ಒಂದು ಹೇಳಿಕೆಯನ್ನ ಕೊಡೋದ್ರ ಮೂಲಕ hicommond ಹಾಗೂ Siddaramaiah ಅನ್ನೋರಿಗೆ ಒಂದು ಸಡ್ಡನ್ನ ಹೊಡೆದಿದ್ದಾರೆ ಅಂತಾನೆ ಹೇಳ್ಬೋದು. ಹೌದು ಸ್ನೇಹಿತರೆ, ಹಾಗಾದ್ರೆ ಈ ಒಂದು ಕಠಿಣ ನಿರ್ಧಾರಕ್ಕೆ ಬಂದಿರತಕ್ಕಂಥ ಸಚಿವರು ಯಾರು, ಆ ನಿರ್ಧಾರಕ್ಕೆ ಕಾರಣ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಹೌದು, ತಾವೆಲ್ಲ ಈಗಾಗಲೇ ತಿಳ್ಕೊಂಡಿರ್ಬೋದು. ಆ ಸಚಿವರು ಯಾರು ಅಂದ್ರೆ ಖಂಡಿತವಾಗ್ಲೂ ಬೆಳಗಾವಿಯ ಪ್ರಭಾವಿ ಮನೆತನದ ಉತ್ತರ ಕರ್ನಾಟಕ ಭಾಗದ ಪ್ರಭಾವಿ ನಾಯಕ, ಹಿಂದುಳಿದ ವರ್ಗಗಳ ಅತ್ಯಂತ ಪ್ರಬಲ ನಾಯಕ sathishjarakholi ಅವರು ಇದೀಗ ಹೈಕಮಾಂಡ್ಗೆ ಸಡ್ಡನ್ನು ಹೊಡೆಯೋದ್ರ ಮೂಲಕ ತಮ್ಮ ಬೇಡಿಕೆ ಲೋಕಸಭಾ ಚುನಾವಣೆಯ ಹೊತ್ತಿಗೆ ಈಡೇರದೆ ಹೋದರೆ ತಾವು ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟು ಪಕ್ಷದಿಂದ ಸರ್ಕಾರದಿಂದ ಹೊರಗೆ ಬರ್ತೇನೆ, ಅದೇ ರೀತಿ ಮುಂದಿನ ದಿನಗಳಲ್ಲಿ ನಾನು ನನ್ನ ಶಕ್ತಿ ಪ್ರದರ್ಶನವನ್ನ ಮಾಡಬೇಕಾಗುತ್ತೆ ಅಂತಕ್ಕಂಥ ಒಂದು ಮಾತನ್ನ ಹೇಳೋದ್ರ ಮೂಲಕ ಇದೀಗ ಕಾಂಗ್ರೆಸ್ ಪಕ್ಷಕ್ಕೆ ಅದೇ ರೀತಿ Siddaramaiah ನವರ ಸರ್ಕಾರಕ್ಕೆ ದೊಡ್ಡ ಒಂದು ಆಕಂತ ಆತಂಕವನ್ನ ಉಂಟು ಮಾಡಿದ್ದಾರೆ. ಹೌದು ಸ್ನೇಹಿತರೆ, ಏನು ಬೆಳಗಾವಿಯ ಜಿಲ್ಲಾ ರಾಜಕಾರಣಕ್ಕೆ ಡಿ ಕೆ ಶಿವಕುಮಾರ್ ಅವರು ಪದೇ ಪದೇ ತಲೆಯನ್ನು ಹಾಕೋದ್ರ ಮೂಲಕ lakshmihebbalkar ಅವರಿಗೆ ಏನು ತನ್ನ ಸಪೋರ್ಟ್ ಅನ್ನ ಮಾಡ್ತಾ ಇದ್ದಾರೆ. ಇದರಿಂದ ಕೆರಳಿ ಕೆಂಡವಾಗಿ ಕೆಂಡವಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರು ತಮಗೆ ಮಂತ್ರಿ ಸ್ಥಾನ ಬೇಡ, ಕೊಡೋದಾದ್ರೆ kpcc ಅಧ್ಯಕ್ಷರ ಸ್ಥಾನ ಕೊಡಬೇಕು, ಇಲ್ಲಾಂದ್ರೆ ನನ್ನ ಉಪಮುಖ್ಯಮಂತ್ರಿಯನ್ನಾಗಿ ಮಾಡಬೇಕು ಅಂತ hicommond ಮುಂದೆ ಬೇಡಿಕೆಯನ್ನ ಇಡೋದ್ರ ಮೂಲಕ ನೇರವಾಗಿ ಡಿ ಕೆ ಶಿವಕುಮಾರ್ ಅವರು ಹೊಂದಿರತಕ್ಕಂಥ ಎರಡು ಪ್ರಮುಖ ಸ್ಥಾನಗಳ ಮೇಲೆ ಕಣ್ಣಿಟ್ಟಿದ್ದಾರೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಇದೀಗ ತಮ್ಮ ಬೇಡಿಕೆಗೆ ಈಡೇರಿಕೆಗೆ ಲೋಕಸಭಾ ಚುನಾವಣೆಯ ಗಡುವನ್ನು ಕೊಟ್ಟಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರು ಲೋಕಸಭಾ ಚುನಾವಣೆಯ ನಂತರ ನನ್ನ ಬೇಡಿಕೆ ಈಡೇ ಈಡೇರದೆ ಹೋದ್ರೆ ನನ್ನ ದಾರಿ ನನಗೆ, ನಾನು ಶಕ್ತಿ ಪ್ರದರ್ಶನವನ್ನ ಮಾಡೇ ಮಾಡ್ತೇನೆ, ಆ ಮೂಲಕ ಸರ್ಕಾರಕ್ಕೆ ಶೆಡ್ಡೊಡಿತೀನಿ ಅಂತಕ್ಕಂಥ ಒಂದು ಮಾಹಿತಿಯನ್ನ ಹೈಕಮಾಂಡ್ಗೆ ರವಾನಿಸಿದ್ದಾರೆ. ಹೌದು ಸ್ನೇಹಿತರೆ, ಮೊನ್ನೆ ಮೊನ್ನೆ ಮೈಸೂರಿಗೆ ಸುಮಾರು ಇಪ್ಪತ್ತೈದು ಶಾಸಕರನ್ನ ಜೊತೆಗೂಡಿಸ್ಕೊಂಡು ಏನು ಮೈಸೂರು ಪ್ರವಾಸವನ್ನ ಕೈಗೊಳ್ತಕ್ಕಂಥ ಸಿದ್ಧತೆಯಲ್ಲಿದ್ರು. ಅದಕ್ಕೆ hicommond ತಡೆಯೊಡ್ಡಿ ಆ ಒಂದು ಪ್ರವಾಸವನ್ನ ಏನು ವಿಫಲಗೊಳಿಸ್ತು. ತದನಂತರ ದುಬೈಗೆ ಹಾರಿದ್ದಂತಹ ಸತೀಶ್ ಜಾರಕಿಹೊಳಿ ಅವರು ಇದೀಗ ಮತ್ತೊಮ್ಮೆ ಡಿ ಕೆ ಶಿವಕುಮಾರ್ ಅವರ ವಿರುದ್ಧ ತಮ್ಮ ತೀವ್ರ ಅಸಮಾಧಾನವನ್ನ ಹೊರಹಾಕಿ ಈ ಎರಡು ಪ್ರಮುಖ ಬೇಡಿಕೆಗಳ ಈಡೇರಿಕೆಗಾಗಿ ಹೈಕಮಾಂಡ್ಗೆ ಸಡ್ಡನ್ನು ಹೊಡೆದಿದ್ದಾರೆ ಅಂತಾನೆ ಹೇಳ್ಬೋದು. ಹೌದು ಸ್ನೇಹಿತರೆ, ಖಂಡಿತವಾಗ್ಲೂ ಸತೀಶ್ ಜಾರಕಿಹೊಳಿ ಅವರನ್ನ ಅಷ್ಟು ಸುಲಭವಾಗಿ ತಗೊಳಂಗಿಲ್ಲ. ಯಾಕಂದ್ರೆ ಅವರು ಉತ್ತರ ಕರ್ನಾಟಕ ಭಾಗದ ಅತ್ಯಂತ ಪ್ರಭಾವಿ ನಾಯಕರು. ತನ್ನದೇ ಆದಂತಹ ಹಿಡಿತವನ್ನ ಸುಮಾರು ನಲವತ್ತು ಐವತ್ತು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಹೊಂದಿರತಕ್ಕಂಥವ್ರು. ಏನು ಬೆಳಗಾವಿಯ ರಾಜಕಾರಣದಲ್ಲಿ ದಿನದಿಂದ ದಿನಕ್ಕೆ ಸಚಿವೆ lakshmihebbalkar ಅವರ ಒಂದು ಪ್ರಭಾವ ಹೆಚ್ಚಾಗ್ತಾ ಹೋಗ್ತಾ ಇದೆ. ಇದರಿಂದೆಲ್ಲ ಅದೇ ರೀತಿ ಸಚಿವೆ lakshmihebbalkar ಅವರಿಗೆ ಏನು ಡಿ ಕೆ ಶಿವಕುಮಾರ್ ಅವರು ಒಂದು ತಮ್ಮ ಬೆನ್ನೆಲುಬಾಗಿ ನಿಂತು ಅವರನ್ನ ಅತ್ಯಂತ ಎತ್ತರಕ್ಕೆ ಬೆಳೆಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಇದು ಇವೆಲ್ಲ ಘಟನೆಗಳಿಂದ ಬೇಸತ್ತಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರು ಇದೀಗ ನೇರವಾಗಿ ಡಿ ಕೆ ಶಿವಕುಮಾರ್ ಅವರ ಒಂದು ಹೊಂದಿರತಕ್ಕಂಥ ಎರಡು ಪ್ರಮುಖ ಹುದ್ದೆಗಳಿಗೆ ಬೇಡಿಕೆಗಳನ್ನ ಇಡೋದ್ರ ಮೂಲಕ ನೇರವಾಗಿ ಡಿ ಕೆ ಶಿವಕುಮಾರ್ ಅವರಿಗೆ ಸವಾಲನ್ನ ಎಸೆದಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಕಾಂಗ್ರೆಸ್ hicommond ಸತೀಶ್ ಜಾರಕಿಹೊಳಿ ಅವರನ್ನ ಅವರ ಬೇಡಿಕೆಗಳನ್ನ ಈಡೇರಿಸುತ್ತಾ ಅಥವಾ ಅವರನ್ನ ಕರೆದು ಮಾತುಕತೆ ಮಾಡೋದ್ರ ಮೂಲಕ ಸಂಧಾನ ಮಾಡಿ ಅವರನ್ನ ಸಮಾಧಾನಗೊಳಿಸುತ್ತಾ ಅಥವಾ ಸತೀಶ್ ಜಾರಕಿಹೊಳಿ ಅವರು ಮುಂದಿನ ದಿನಗಳಲ್ಲಿ ಇಡೀ Siddaramaiah ನವರ ಸರ್ಕಾರಕ್ಕೆ ಹಾಗೂ ಕಾಂಗ್ರೆಸ್ನ ಹೈಕಮಾಂಡ್ಗೆ ಸಡ್ಡನ್ನು ಹೊಡೆದು ತಮ್ಮ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ನೀಡೋದ್ರ ಮೂಲಕ ಸರ್ಕಾರದಿಂದ ಹೊರ ಬರ್ತಾರ? ಇದರಿಂದ ರಾಜ್ಯ ರಾಜಕಾರಣದ ಮೇಲೆ ಏನು ಪ್ರಭಾವ ಆಗ್ಬೋದು? ಇದನ್ನೆಲ್ಲ ಮುಂದಿನ ಮುಂದಿನ ದಿನಗಳಲ್ಲಿ ನಾವು ಕಾದ್ ನೋಡಬೇಕಾಗಿದೆ. ಹೌದು ಸ್ನೇಹಿತರೆ, ಈ ಒಂದು ಸತೀಶ್ ಜಾರಕಿಹೊಳಿ ಅವರ ಬಂಡಾಯದ ಬಗ್ಗೆ ನಿಮ್ಮ ವೈಯಕ್ತಿಕ ವೈಯಕ್ತಿಕ ಅಭಿಪ್ರಾಯ ಏನಿದೆ ದಯವಿಟ್ಟು ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಹಾಗೇನೆ ನನ್ನ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ರೀತಿ ಈ ಒಂದು ನನ್ನ ಯೂಟ್ಯೂಬ್ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು ಸ್ನೇಹಿತರೆ. ಇದಿಷ್ಟಾಗಿತ್ತು ಇವತ್ತಿನ ನನ್ನ ವಿಡಿಯೋ. ಶುಭ ದಿನ.